Hi friends, welcome to my channel. First time channel ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ. ಇದು ಒಂದು ಡಿಸೈನ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಎಂಟು ಬರುತ್ತೆ. ಎದೆ ಸುತ್ತಳತೆ ಮೂವತ್ತೆಂಟು, ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಮೂವತ್ತು ಬರುತ್ತೆ. ಮೂವತ್ತು ಫಸ್ಟ್ಗೆ ಇದು ಎದೆ ಸುತ್ತಳತೆ, ಇದು ಸೊಂಟದ ಸುತ್ತಳತೆ. ಓಕೆನಾ, ಎಷ್ಟು ಬರುತ್ತೆ. ಈಗ ಇದರ ಲೆಂತ್ ಬಂದ್ಬಿಟ್ಟು ನಮಗೆ ಹದಿನೈದು ಇಂಚು ರೆಡಿ, ಹದಿನೈದು ಇಂಚು ಬೇಕು. ರೆಡಿ ಹದಿನೈದು ಇಂಚು. ಕೆಳಗಡೆ ಆಲ್ರೆಡಿ ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಟಿದ್ದೀನಿ, ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಬಿಡಬೇಕು. ಈಗ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಸೊಂಟ ಸುತ್ತಳತೆ ಬಂದ್ಬಿಟ್ಟು ಮೂವತ್ತಿದೆ. ಮೂವತ್ತನ್ನ ನಾಲ್ಕು ಭಾಗ ಮಾಡ್ಕೋಬೇಕು. ಈ ಥರ ಸ್ಕೇಲಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ಳಿ. ಇದು ಏಳುವರೆ ಬರುತ್ತೆ. ಏಳುವರೆಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಒಂದು ಇಂಚ್ ಬಂದ್ಬಿಟ್ಟು ಡಾಟ್ಗೆ, ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ನೀವು ಎರಡು ಇಂಚ್ ಆದರೂ ಇಟ್ಕೊಳ್ಳಿ, ಇಲ್ಲ ಒಂದೂವರೆ ಇಂಚನಾದ್ರೂ ಇಟ್ಕೊಳ್ಳಿ. ಓಕೆನಾ, ಇದು ಏಳುವರೆ ಬರುತ್ತೆ. ಓಕೆನಾ, ಡೀಪ್ ಬಂದ್ಬಿಟ್ಟು ಮತ್ತೆ ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತೆಂಟು. ಮೂವತ್ತೆಂಟು ಅಷ್ಟೇ ನಾಲ್ಕು ಭಾಗ ಮಾಡ್ಕೊಳ್ಳಿ. ಈ ರೀತಿ ಟೇಪಲ್ಲೇ ನಾಲ್ಕು ಭಾಗ ಮಾಡ್ಕೊಂಡ್ರೆ ನಿಮಗೆ ಅಳತೆ ಸಿಗುತ್ತೆ. ಒಂಬತ್ತುವರೆ ಬಂತು. ಒಂಬತ್ತುವರೆಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಡೀಪ್ ಬಂದ್ಬಿಟ್ಟು ನಿಮ್ಮ ಸ್ಲೀವ್ಸಲ್ಲಿ ಎಷ್ಟಿದೆ, ಇದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟು ನೋಡ್ಕೊಂಡಿಡಿ. ಇದು ನಾಲ್ಕು ಇಂಚಿದೆ. ನಾಲ್ಕು ಇಂಚಿಗೆ ಡೀಪ್ ಇಡ್ತೀನಿ. ನನ್ನ ಒಂದು ಐದು ಇಂಚ್ ಇಡ್ತೀನಿ, ಸ್ವಲ್ಪ ಮೇಲೆ ಇಡ್ತೀನಿ ಐದು ಇಂಚಿಗೆ. ಓಕೆನಾ, ಇಲ್ಲಿ ಡಿಸೈನ್ ಬರುತ್ತೆ ಅದಕ್ಕೋಸ್ಕರ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಎರಡು ಇಂಚು ತಗೋತೀನಿ. ಇದು ಎರಡು ಇಂಚು, ಇದು ನಮಗೆ ಎರಡೂವರೆ ಎಕ್ಸ್ಟ್ರಾ ಸ್ಟಿಚಿಂಗ್ಗೆ ಒಂದು ಅರ್ಧ ಇಂಚು. ಟೋಟಲ್ ಬಂದ್ಬಿಟ್ಟು ಮೂರು ಇಂಚ್, ಮೂರುವರೆ ಇಂಚಿದೆ. ಓಕೆನಾ, ಇದು ಬಂದ್ಬಿಟ್ಟು ಮೂರುವರೆ. ಟೋಟಲು ನಮಗೆ ಇದು ಐದೂವರೆ ಇಂಚಿದೆ, ಐದೂವರೆ. ಓಕೆನಾ, ಇದು ಎರಡು ಇಂಚು, ಇದು ಮೂರುವರೆ. ನೆಕ್ಕು ನೆಕ್ ಬಂದ್ಬಿಟ್ಟು ಎರಡು ಇಂಚು, ಇದು ಬಂದ್ಬಿಟ್ಟು ನೆಕ್ ವಿಡ್ತ್ ಬಂದ್ಬಿಟ್ಟು ಶೋಲ್ಡ್ರ್ ಬಂದ್ಬಿಟ್ಟು ಐದೂವರೆ. ಓಕೆನಾ, ಟೋಟಲು. ಇವಾಗ ಇದು ಇಲ್ಲಿಂದ ಡೀಪ್ ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಬ್ರಾಡಾಗಿ ಬೇಕು ಅಂದರೆ ಬ್ರಾಡಾಗಿ, ಇಲ್ಲ ಚಿಕ್ಕದು ಬೇಕು ಅಂದರೆ ಚಿಕ್ಕದಾಗಿ, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿ ನಾನು ಇಲ್ಲಿಗೆ ಜಾಯಿಂಟ್ ಮಾಡ್ತೀನಿ. ಈ ರೀತಿ ಬರುತ್ತೆ. ಇದು ಬಂದ್ಬಿಟ್ಟು ರೌಂಡ್ ಶೇಪ್ ಬರುತ್ತೆ. ಈ ರೀತಿ ರೌಂಡ್ ಶೇಪ್ನ ಮಾಡ್ಕೋಬೇಕು. ಇಲ್ಲಿಂದ ಡಿಸೈನ್ ಬರುತ್ತೆ, ಹಾಗೆ ಇರಲಿ ಇದು. ಇವಾಗ ಮತ್ತೆ ಆರ್ಮಲ್ ರೌಂಡ್ ಬಂದ್ಬಿಟ್ಟು ಆರು ಇಂಚ್ ಬರುತ್ತೆ. ಆರು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಆರು ಇಂಚು. ಈಗ ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡೋಣ.
ಈ ರೀತಿ ಮತ್ತೆ ಈ ಕಡೆಯಿಂದ ಈ ಕಡೆಗೆ ಜಾಯಿಂಟ್ ಮಾಡೋಣ. ಆಯಿತು, ಮತ್ತೆ ಇಲ್ಲಿಂದನೂ ಇದನ್ನು ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು ಇಲ್ಲಿಗೆ ಕರೆಕ್ಟಾಗಿ. ಓಕೆನಾ? ಇಲ್ಲಿಂದ ಮಾಮೂಲಿ ಒಂದು ಇಂಚಿಗೆ ಹಿಂಗೆ ರೌಂಡ್ ಶೇಪ್ ತಗೊಳ್ಳೋಣ. ಈ ರೌಂಡ್ ಶೇಪ್ ತೆಗೆ ಸ್ಕೇಲ್ ಇದೆ, ಎಲ್ಲ ಇಕ್ಕಿದ್ದೀನಿ, ಮಿಸ್ ಆಗಿದೆ. ನೆಕ್ಸ್ಟ್ ಟೈಮ್ ಅದರಿಂದ ತೋರಿಸ್ತೀನಿ ಒಂದು ವಿಡಿಯೋ ಮಾಡಿ. ಇಷ್ಟು ಇದ್ರದ್ದು ಅಳತೆ. ಇವಾಗ ಇದು ಬಂದ್ಬಿಟ್ಟು ಡಿಸೈನ್ ಇಲ್ಲಿ ಏನಪ್ಪ ಬರುತ್ತೆ ಅಂದರೆ, ಇಲ್ಲಿಂದ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿಂದ ಒಂದು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಓಕೆನಾ? ಎರಡೂವರೆ ಇಂಚಿಗೆ ಇಲ್ಲಿ ಬಂದ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಇಂಚು ಬಿಡೋಣ. ಮುಕ್ಕಾಲು ಇಂಚು ಇಲ್ಲಿಂದ ಇಷ್ಟು ಬಿಟ್ಟಿದ್ದೀವಲ್ಲ, ಹಿಂಗೆ ಮಾರ್ಕ್ ಮಾಡಿ. ಇಲ್ಲಿಂದ ಒಂದು ಮುಕ್ಕಾಲು ಇಂಚು ತಗೊಳ್ಳಿ ಸಾಕು. ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡೋಣ ರೌಂಡ್ ಶೇಪಲ್ಲಿ. ಸುಮ್ಮನೆ ತೋರಿಸ್ತೀನಿ, ನಾನು ಇದು ಪೇಪರಲ್ಲಿ ಕಟ್ಟಿಂಗ್ ಮಾಡ್ತೀನಿ. ಇದು ಡಿಸೈನ್ ಹೇಗೆ ಬರುತ್ತೆ ಅಂತ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ. ಈ ರೀತಿ ಬಂದು ಇಲ್ಲಿ ನಿಮಗೆ ಒಂದೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ. ಒಂದೂವರೆ ಸಾಕು. ಒಂದೂವರೆ ಇಂಚ್ ಆದರೆ ಇದು ಆಲ್ರೆಡಿ ಸ್ಟಿಚಿಂಗ್ ಮಾಡಿದಾಗ ನಮ್ಗೆ ಎರಡು ಇಂಚು ಬರುತ್ತೆ ಇದು. ಓಕೆನಾ? ಸಾಕು. ಒಂದೂವರೆ ಇಂಚಿಗೆ ರೌಂಡ್ ಶೇಪಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಬಂತು. ಇದನ್ನ ಕಟಿಂಗ್ ಮಾಡಿ ತೆಗೆದು ಬಿಡಬೇಕು. ಇದನ್ನ ಇವಾಗ ಇದು ಇನ್ಔಟ್ ಮಾಡ್ಕೋಬೇಕು. ಇದನ್ನು ಬೇಕಾದ್ರೆ ಇನ್ಔಟ್ ಮಾಡ್ಕೋಬೋದು, ಇಲ್ಲಿ ಪೈಪಿಂಗ್ ಕೊಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಫಸ್ಟ್ ಇದನ್ನ ಇನ್ಔಟ್ ಮಾಡ್ಕೊಂಡ್ಬಿಟ್ಟು ಇದನ್ನ ಆಮೇಲೆ ಪೈಪಿಂಗ್ ಕೊಡ್ಬೋದು. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಈ ರೀತಿ ಇಲ್ಲಿ ಬರುತ್ತೆ, ಇಲ್ಲಿ ಓಪನ್ ಬರುತ್ತೆ, ಇಲ್ಲಿ ಇಲ್ಲಿ ಓಪನ್ ಬರುತ್ತೆ. ಈ ಓಪನ್ಗೆ ನಾನು ಇಲ್ಲಿ ಪೇಪರಲ್ಲಿ ಸ್ಟಿಚ್ ಮಾಡಿ ಅಟ್ಯಾಚ್ ಮಾಡಬೇಕು. ಇಲ್ಲಿ ಪಟ್ಟಿಗಳು ಬರುತ್ತೆ ಈ ಥರ, ಒಂಥರ ಚೆನ್ನಾಗಿರುತ್ತೆ. ನ್ಯೂ ಟ್ರೆಂಡಿಂಗ್ ಡಿಸೈನ್ ಇದು. ಹಾಗಾಗಿ ಈ ರೀತಿ ಪಟ್ಟಿ ಬರುತ್ತೆ. ಓಕೆನಾ? ಈ ಪಟ್ಟಿಲೂ ಸ್ವಲ್ಪ ಡಿಸೈನ್ ಬರುತ್ತೆ, ಅದು ಆಮೇಲೆ ತೋರಿಸ್ತೀನಿ. ಇವಾಗ ಹಂಗೆ ತೋರ್ಸೋಕ್ಕಾಗಲ್ಲ, ಸ್ಟಿಚಿಂಗ್ ಮಾಡೋಕೆ ತೋರಿಸ್ತೀನಿ. ಇದಿಷ್ಟು ಹಿಂಗೆ ಬರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇದು ನಾನು ಇಲ್ಲಿ ಪೈಪಿಂಗ್ ಸೀರೆ ಪೀಸಲ್ಲಿ ಪೈಪಿಂಗ್ ಕೊಟ್ಬಿಟ್ಟು ಇದು ಡಿಸೈನ್ ರೆಡಿ ಮಾಡೋಣ. ಇಲ್ಲಿ ರೌಂಡ್ ನೆಕ್ ಬರುತ್ತೆ, ಮಾಮೂಲಿ ಇಲ್ಲಿ ಡಿಸೈನ್ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಇದು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಆಮೇಲೆ ನೋಡೋಣ. ಫಸ್ಟ್ ಕಟಿಂಗ್ ಮಾಡ್ಕೊಂಬಿಡೋಣ. ಇದೇನು ಕಟ್ ಮಾಡಲ್ಲ ನಾನು, ಇದು ಪೇಪರಲ್ಲಿ ಆಮೇಲೆ ಕ್ಯಾನ್ವಾಸಲ್ಲಿ ನೋಡ್ಕೊಂಡು ಕಟ್ ಮಾಡ್ಕೋತೀನಿ. ಫಸ್ಟ್ ಮಾಮೂಲಿ ರೌಂಡು ಇದೆಲ್ಲ ಕಟ್ ಮಾಡ್ಕೋತೀನಿ. ಕಟ್ ಮಾಡಿ. ಇದು ಬಟ್ಟೆ ಸ್ವಲ್ಪ ಕಮ್ಮಿ ಇತ್ತು, ಸ್ಲೀವ್ಸ್ ಬೇರೆ ತಗೊಂಡಿದ್ದೀನಿ, ಇದು ಫ್ರಂಟು ಬ್ಯಾಕ್ ತಗೊಂಡಿದ್ದೀನಿ. ಓಕೆನಾ?
ಆಯಿತು. ಇವಾಗ ಇದು ಫ್ರಂಟು ಕಟ್ ಮಾಡೋಣ. ಇದೇನಿಲ್ಲ, ಇದು ಮಾಮೂಲಿ ಹೇಗಿದೆ ಹಾಗೆ ಇಟ್ಕೋಬೇಕು. ಇಲ್ಲೊಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಬಿಡಿ ಉಕ್ಸ್ಪಟ್ಟಿ ಐಪಟ್ಟಿಗೆ. ಇಲ್ಲೊಂದು ಅರ್ಧ ಇಂಚು ಉಕ್ಸ್ಪಟ್ಟಿ ಐಪಟ್ಟಿಗೆ ಬಿಟ್ಬಿಟ್ಟು ಸ್ಟಿಚ್ ಕಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಒಂದೇ ಸಮನ ಕಟ್ ಮಾಡಿಬಿಡ್ತೀನಿ. ಆಯಿತು. ಇವಾಗ ಇದನ್ನು ಇಲ್ಲಿ ಹೇಳ್ದಲ್ಲ, ಒಂದು ಅರ್ಧ ಇಂಚು ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಮಾರ್ಕ್ ಮಾಡ್ಕೋತೀನಿ. ಒಂದು ಅರ್ಧ ಇಂಚ್ ಬಿಟ್ಟಿದ್ದೀನಿ ಇದು ಉಕ್ಸ್ಪಟ್ಟಿ ಐಪಟ್ಟಿಗೆ. ಇದು ಮಾಮೂಲಿ ಈ ಕಡೆ ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ, ಇದು ಹೇಗಿದೆ ಹಾಗೆ ಕಟ್ ಮಾಡ್ಕೋಬೇಕು. ಇದರಲ್ಲಿ ಏನು ಚೇಂಜಸ್ ಇರಲ್ಲ. ನಾವು ಆರ್ಮೋಲ್ ತೆಗಿಯುವಾಗ ಚೇಂಜ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಮಾಮೂಲಿ ಒಂದು ಅರ್ಧ ಇಂಚು, ಇಲ್ಲಿ ಒಂದು ಕೆಳಗಡೆ ಒಂದು ಇಂಚು ಬಿಟ್ಟರೆ ಸಾಕು. ಅದು ಯಾಕೆಂದರೆ ನಾವು ಶೋ ಡಾಟ್ ಹಿಡಿತೀವಲ್ಲ ಅದಕ್ಕೋಸ್ಕರ. ಮತ್ತು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ತೆಗೆದು ಬಿಡೋಣ. ಇಲ್ಲಿ ಶೇಪ್ ತಕ್ಕೊಳ್ಳೋಣ. ಇಲ್ಲಿ ನೀಟಾಗಿ ಇಲ್ಲಿಂದ ಸ್ವಲ್ಪ ನೀಟಾಗಿ ತಕ್ಕೊಳ್ಳಿ ಶೇಪು. ಈ ರೀತಿ ಒಂದು ಜಾಯಿಂಟ್ ಮಾಡ್ಕೊಳ್ಳಿ, ಓಕೆನಾ. ಈಗ ಫ್ರಂಟ್ ತಗೊಳ್ಳೋಣ. ಫ್ರಂಟ್ ಬಂದ್ಬಿಟ್ಟು ನೀವು ಬ್ಲೌಸಲ್ಲಾದರೂ ತೊಗೋಬೋದು, ಹಾಗೇನಾದರೂ ತೊಗೋಬೋದು. ಇದು ಬಂದ್ಬಿಟ್ಟು ಈ ರೀತಿ ತಗೋತೀನಿ ನಾನು. ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ ಅಲ್ಲಿಂದ ಹಿಂಗೆ ತಗೊಂಡು, ಇದು ಆ್ಯಕ್ಚುಲಿ ನಾನು ಬಾಕ್ಸ್ ಟೈಪಲ್ಲಿ ಇಕ್ತೀನಿ. ಇಲ್ಲಿ ಬಂದ್ಬಿಟ್ಟು ಒಂದು ಮೂರು ಇಂಚಿಗೆ ಬಾಕ್ಸ್ ಟೈಪಲ್ಲಿ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ಓಕೆನಾ, ಈ ರೀತಿ ಬಂತು. ಇದು ಬಾಕ್ಸ್ ಟೈಪಲ್ಲೇ ಬರುತ್ತೆ. ಇದು ಹೀಗೆ ಇರಲಿ. ಇವಾಗ ಡಾಟ್ ಇಟ್ಕೊಳ್ಳೋಣ. ಡಾಟ್ ಬಂದ್ಬಿಟ್ಟು ಮಾಮೂಲಿ ಬ್ಲೌಸಲ್ಲಿ ಅಳತೆನಾದ್ರು ತೊಗೋಬೋದು, ನೀವು ಹಾಗೇನಾದರೂ ಇಟ್ಕೋಬೋದು, ತೊಂದರೆ ಏನಿಲ್ಲ. ಇಲ್ಲಿ ಇಟ್ಕೊಂಡು ಇಲ್ಲಿಂದ ಡಾಟ್ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ಟಿಚಿಂಗಿಗೆ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಬಂದ್ಬಿಟ್ಟು ಮಾಮೂಲಿ ಒಂದು ಇಂಚ್ ಎಕ್ಸ್ಟ್ರಾ ಬಿಡಿ. ಇಲ್ಲೆಲ್ಲ ಸ್ಟಿಚಿಂಗಿಗೆ ಇದಕ್ಕೆಲ್ಲ ಸೇರಿಸಿ ಮಾರ್ಕ್ ಮಾಡಿಕೊಂಡು ಮತ್ತು ಈ ಕಡೆ ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ.
ಬರುತ್ತೆ. ಮತ್ತು ಇದು ಒಂದು ಡಾಟ್ ಇಟ್ಕೋಬೇಕಲ್ಲ, ಡಾಟ್ ಮಾರ್ಕ್ ಮಾಡ್ಕೋಬೇಕು. ಇದೊಂದು ಮೂರುವರೆಗೆ ಮಾರ್ಕ್ ಮಾಡ್ಕೊಂಡು ಈ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಆದರೆ ಸಾಕು. ಇದು ಬಂದ್ಬಿಟ್ಟು ಜಾಸ್ತಿ ಲೆಂತ್ ಇದೆ, ಮೂರುವರೆ ಇಟ್ಕೋತೀನಿ ಸಾಕು. ಮೂರುವರೆ ಇಟ್ಕೊಳ್ಳೋಣ, ಜಾಸ್ತಿ ನಾಲ್ಕು ಇಂಚು ಬೇಡ. ಈಗ ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋಣ, ಇದು ಕಟಿಂಗ್ ಮಾಡೋಣ. ಆಯಿತಾ? ಇದು ಮಾಮೂಲಿ ಕಟ್ ಮಾಡಿಕೊಂಡು ಇಲ್ಲಿ ಶೇಪ್ ತೆಗೆದುಬಿಡ್ಬೇಕು. ಹ್ಞೂ ಆಯಿತು, ಇಷ್ಟೇನೆ ಇದು. ಇದು ಬೇಕಂದರೆ ನೀವು ಡೈರೆಕ್ಟಾಗಿ ಹಾಗೇನಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಆಮೇಲಾದರೂ ಕಟ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಒಂದು ನಾನು ಸ್ವಲ್ಪ ಬಿಡ್ತೀನಿ, ಬಟ್ಟೆ ಬಿಟ್ಟು ಕಟ್ ಮಾಡ್ತೀನಿ, ಓಕೆನಾ? ಇದು ಹೀಗೆ ಇರಲಿ. ಇಲ್ಲಿ ಮಾಮೂಲಿ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಡಾಟ್ಗಳು, ಓಕೆನಾ? ರೆಡಿ ಆಯಿತು. ಇದು ಸ್ವಲ್ಪ ಡಿಸೈನ್ ಬರುತ್ತೆ, ನಾನು ಹೇಳಿದ್ನಲ್ಲ, ಈ ನೆಕ್ಕಲ್ಲಿ ಸ್ವಲ್ಪ ಡಿಸೈನ್ ಬರುತ್ತೆ, ಅದು ನೋಡಿಕೊಂಡು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡಿ. ಆಯಿತಾ? ಮತ್ತೆ ಇದನ್ನು ತಿರುಗಿಸ್ಕೊಂಡು ಈ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ಇಷ್ಟು ಫ್ರಂಟ್ನ ಈ ರೀತಿ ಇಟ್ಕೊಂಡು ಇದು ಹಿಂಗೆ ಕಟ್ ಸ್ಟ್ರೇಟ್ ಕಟ್ ಮಾಡ್ತೀನಿ, ಯಾಕಂದರೆ ಡಿಸೈನ್ ಹಿಂಗೆ ಇದೆಯಲ್ಲ, ಸ್ಲೀವ್ಸ್ ಹಿಂಗೆ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಆಯಿತಾ? ಓಕೆ, ಇದು ಸ್ಲೀವ್ಸ್ ಹಿಂಗೆ ಬರುತ್ತೆ. ಸ್ಲೀವ್ಸು ಜಾಯಿಂಟ್ ಬರುತ್ತೆ, ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಬರುತ್ತೆ, ಈ ಕಡೆ ಜಾಯಿಂಟಿಂಗ್ ಬರುತ್ತೆ, ಓಕೆನಾ? ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಎಲ್ಲ ತೊಗೊಂಡಿದ್ದೀನಿ. ಇದಕ್ಕೂ ಜಾಯಿಂಟಿಂಗು ಪೀಸ್. ಸಾಕಾಗುತ್ತೆ ಇದು ಜಾಯಿಂಟ್ ಮಾಡ್ಕೊಳ್ಳೋಕ್ಕೆ, ಇರಲಿ. ಆಯಿತು ನೋಡಿ, ಇಷ್ಟು ಈಸಿಯಾಗಿ ಕಟ್ಟಿಂಗ್ ಆಯಿತು. ಓಕೆನಾ ಫ್ರೆಂಡ್ಸ್? ಬನ್ನಿ ಸ್ಟಿಚಿಂಗ್ ಮಾಡೋಣ.